ನಮಸ್ಕಾರ ಸರ್. ಪಿ ಪ್ರದೀಪ್ ಅಂತ, P for Peresandra, E for Eshwar.
ಜಮೀರ್ ಅಹಮದ್ ಖಾನ್ ಅಂದ್ರೆ ನಮ್ಮ ಮನೆ ಮಗ. ಎಲ್ಲ ಮನೆ ಹೋಗಿ ಕೇಳಿ ನೀವು.
ನಾನು ಚಿಕ್ಕಬಳ್ಳಾಪುರದ ಪೆರೇಸಂದ್ರದವನು ಸರ್.
ಯಾರಿಗೂ ಗೊತ್ತಿಲ್ಲ.
ಚಿಕ್ಕಬಳ್ಳಾಪುರದ ಜನರ ಆಶೀರ್ವಾದ.
ಅರ್ಥ ಆಗ್ಲಿಲ್ಲ.
ಈ ಪ್ರಶ್ನೆಗೆ ಚಿಕ್ಕಬಳ್ಳಾಪುರದ ಜನತೆ ಮಾತ್ರ ಆನ್ಸರ್ ಮಾಡಕ್ ಸಾಧ್ಯ. ನನ್ನ ಪಾರ್ಟಿಗೂ ನನ್ನ ಮೇಲೆ ನಂಬಿಕೆ ಇತ್ತು.
ಅದೆಲ್ಲ ಸುಳ್ಳು.
ನಾನು ಹೋಗಿ ಪರೀಕ್ಷೆ ಬರೆದು ಫಸ್ಟ್ ರ್ಯಾಂಕ್ ಬಂದಿದ್ದೀನಿ.
ಆಯ್ತಪ್ಪ.
ಯಾಕೆಂದ್ರೆ ದುಡ್ಡು ಮಾಡಕ್ ರಾಜಕೀಯ ಬೇಕು.
ಇದು ಹೇಳ್ತಾ ಇಲ್ವಾ ನಾನು? ಇಲ್ಲ ಅಂತ ಯಾರು ಹೇಳಿದ್ದು?
ಇವತ್ತು ಪಾಲಿಟಿಕ್ಸ್ ಗೊತ್ತಿಲ್ಲ.
ನನ್ನ ಸಾಧನೆ ನಾನು ಹೇಳಂಗಿಲ್ಲ, ಜನತೆಗೆ ಹೋಗಿ ಕೇಳಿ.
ದ್ರೋಹ ಮಾಡಿದ್ರು.
ನೀನ್ ಹಿಂಗೆ ಆಗ್ಬೇಕು.
ನಾನು ಆನೆಸ್ಟ್ ಆಗಿರ್ತೀನಿ, ಪ್ರಾಂಪ್ಟ್ ಆಗಿರ್ತೀನಿ, ಸಿನ್ಸಿಯರ್ ಆಗಿರ್ತೀನಿ.
ಸಹ ನಿಮ್ಮ ಬಗ್ಗೆ ಗೌರವ ಇದೆ.
ನನ್ನ ಮೇಲೆ ಇಲ್ಲದೆ ಇಲ್ಲ ಕೇಸುಗಳು ಬುಕ್ ಮಾಡಿದ್ರು.
ಮಾಡಬೇಕು, ಮಾಡಿದ್ದಾರೆ ಅಷ್ಟೇ.
ಇದು ಯೂನಿವರ್ಸಲ್ ಟ್ರೂತ್, ಎಲ್ಲ ಪೊಲಿಟಿಷಿಯನ್ಸ್ಗೂ ಲೆಸನ್ ಇದು.
ಶಾಸ್ತ್ರ ನೋಡಿದ್ರಾ?
ಕೆಣಕಿದ್ರೆ ಒಬ್ಬ ಪ್ರದೀಪ್ ಈಶ್ವರ್ ಹುಟ್ಟುತ್ತಾನೆ.
ನಾನು ಹುಟ್ಟುವಾಗನೇ ನಾನು ಹಣೆ ಬರ ಬರ್ಕೊಂಡು ಬಂದ್ಬಿಟ್ಟಿದ್ದೀನಿ.
ಸುಮ್ಮನೆ ಹೇಳ್ಕೋಬಾರ್ದು. ನಾನೆಲ್ಲದಕ್ಕೂ ರೆಡಿ ಇದ್ದೀನಿ, ಏನ್ ಬೇಕಾದ್ರೂ ಬೈಬೋದು.
ಸಹಜ ರಾಜಕೀಯದಲ್ಲಿ.